ನೋಡ್ರಿ, ನೀರ್ ಹಿಂಗ ಚಲೋ ತಂಗಿ ಕುದ್ಯಾಕ್ ಶುರು ಆದ್ಮೇಲೆ ಇದ್ರಾಗ ಜೋಳ ಹಾಕಿ ಚಲೋ ತಂಗಿ ಮಿಕ್ಸ್ ಮಾಡಿ ಗ್ಯಾಸ್ನ ಬಂದ್ ಮಾಡ್ರಿ. ಪಟ್ನ ಇದ್ರ ಮೇಲೆ ಒಂದ್ ಪ್ಲೇಟ್ ಮುಚ್ಚ್ರಿ. ಒಂದ್ 5 ನಿಮಿಷ ಇದನ್ನ ಹಿಂಗ ಬಿಡ್ಬೇಕು. ಇದಕ್ ನಾವು ಜೋಳ ಉಕ್ಕರ್ಸೋದು ಅಂತೇಳಿ ಕರಿತೀವಿ. ನೀರೆಲ್ಲ ಬಸಿಯುತನ ಇದನ್ನ ಒಂದ್ 5 ನಿಮಿಷ ಹಿಂಗ ಬಿಡ್ಬೇಕು. ಜೋಳ ಎಷ್ಟ್ ಚಲೋ ತಂಗಿ ಒಣಗ್ಯಾವು. ಉಪ್ಪು ತಳದ ಕಡಾಯಿನ ಬಿಸಿ ಮಾಡಾಕಿಡ್ರಿ. ಇದು ಚಲೋ ತಂಗಿ ಬಿಸಿ ಆದ್ಮೇಲೆ ಸ್ವಲ್ಪ ಇದ್ರಾಗ ಜೋಳ ಹಾಕ್ರಿ. ಹೈ ಫ್ಲೇಮ್ನಾಗ ಇಟ್ಬಿಟ್ಟು ಒಂದು ಕಟ್ಗಿ ಚಮಚೆ ತಗೊಂಡು 5-10 ಸೆಕೆಂಡ್ ಇದನ್ನ ಹುರಿಬೇಕು. ಆಮೇಲೆ ಪಟ್ನ ಇದ್ರ ಮೇಲೆ ಒಂದು ಕಾಟನ್ ಅರ್ಬಿ ಹಾಕ್ರಿ. ಹಿಂಗ ಬಡ ಬಡ ಕೈ ಆಡ್ಸ್ಕೊಂತಿರ್ರಿ, ಹುರ್ಕೊಂತ ಇರ್ರಿ. ಹೈ ಫ್ಲೇಮ್ನಾಗೆ ಇರ್ಲಿ, ಉರಿ ಸಣ್ಣ ಮಾಡಕ್ ಹೋಗ್ಬ್ಯಾಡ್ರಿ. ಅಳ್ ನೋಡ್ರಿ ಹೆಂಗ ಸಿಡಕ್ ಶುರು ಆದು. ಹಿಂಗ ಪಟ ಪಟ ಅಂತ ಸಿಡಕ್ ಶುರು ಆಗ್ತಾವ. ನಾವು ಫಾಸ್ಟ್ ಫಾಸ್ಟ್ ಕೈ ತಿರ್ಗಿಸ್ಕೊಂತ ಇರಬೇಕು. ಈ ಶಬ್ದ ಪೂರ ಬಂದಾಗೋ ತನ ನಾವು ಕೈ ಆಡ್ಸ್ಕೊಂತಾನೆ ಇರಬೇಕು. ಶಬ್ದ ಎಲ್ಲ ಪೂರ ನಿಂತ ಮ್ಯಾಲೆ ಗ್ಯಾಸ್ ಆಫ್ ಮಾಡ್ರಿ. ಹಗರ್ಕ ಇದ್ರ ಮ್ಯಾಲಿಂದ ಅರ್ಬಿ ತೆಗಿಬೇಕು. ಈಗ ನೋಡ್ರಿ, ನಮ್ಮ ಜೋಳದಳ್ಳು ರೆಡಿ ಆಗ್ಯಾವು.